ಸ್ನೇಹಿತರೆ, ನಿಜವಾಗ್ಲೂ ಈ ಹುಡುಗರು ಇಬ್ಬರು ಅದೆಷ್ಟು ನಿದ್ದಿಗೆಟ್ಟು ತಾವು ಕೂಡ ಚಿತ್ರರಂಗದಲ್ಲಿ ಒಬ್ಬ ಸ್ಟಾರ್ ನಟರಾಗಬೇಕು ಅಂತ ಕನಸೊತ್ತು ತಮ್ಮ ಮೈಯಲ್ಲಿನ ಕಸುಬು ಬಸಿದು ಅವರಿವರ ಬಳಿ ತಮಗಿರುವ ಪ್ರತಿಭೆಗೊಂದು ಅವಕಾಶ ಕೊಡಿ ಎಂದು ಅವಕಾಶಕ್ಕಾಗಿ ಎಷ್ಟು ಹಾತೊರೆದ್ರೋ ಏನೋ. ಇದೀಗ ಈ ಇಬ್ರು ಹುಡುಗರ ಬದುಕಿನ ಕನಸು ನಾಳೆ ಈಡೇರುವ ಸಂಭ್ರಮದಲ್ಲಿದ್ದಾರೆ. ಅದರಲ್ಲಿ ಒಬ್ಬನ ಹೆಸರು ಬೆನಕ, ಗುಬ್ಬಿ ವೀರಣ್ಣ ಅವರ ಮೊಮ್ಮಗ. ಮತ್ತೊಬ್ಬ ಹುಡುಗ ಯಶ್‌ರಾಜ್, ಅಗಾಧ ಕನಸು ಕಟ್ಟಿಕೊಂಡಿರುವ ಕಲ್ಪತರು ನಾಡಿನ ಹುಡುಗ.
ರಮೇಶ್ ಸುರೇಶ್ ಇವರೇ ರಮೇಶ್ ಸುರೇಶ್.
ಇವರಿಬ್ಬರು ನಾಯಕ ನಟರಾಗಿ ಅಭಿನಯಿಸಿರುವ ರಮೇಶ ಸುರೇಶ ಸಿನಿಮಾ ನಾಳೆ ರಾಜ್ಯಾದ್ಯಂತ ಬಿಡುಗಡೆ ಕಾಣ್ತಾ ಇದೆ.
ನಮ್ ಹಳ್ಳಿ ದಾರಿಲ್ ನಡ್ದಾಡ ಹೆಣ್ಮಕ್ಳೆದೆನ ಹಿಂಗೇ ನೋಡ್ತಿರ್ತವೆ.
ನೋಡ್ಕೊಂಡೇ ಹೇಳ್ತಾ ಇದೀವಲ್ಲಮ್ಮ, ಸಾಕಾತಾಗವಳೆ.
ಹೂ.
ಅದರಲ್ಲೂ ತುಮಕೂರಿನ ಪ್ರಶಾಂತ್ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಲಿದೆ. ಈ ಸಿನಿಮಾ ರಿಲೀಸ್ಗೆ ರೆಡಿಯಾದ ದಿನದಿಂದಲೇ ಸಿನಿಮಾ ಪ್ರಮೋಷನ್ಗಾಗಿ ಈ ಹುಡುಗರು ಇನ್ನಿಲ್ಲದ ಕಸರತ್ತು ಮಾಡ್ತಾ ಇದ್ದಾರೆ.
ಬ್ರಹ್ಮಾನೇ ಇವರನ್ನ ಸೃಷ್ಟಿ ಮಾಡಿ ಆಗೋಗೌನೆ.
ಕಂಡ ಕಂಡವರ ಬಳಿ ನಾವೊಂದು ಸಿನಿಮಾದಲ್ಲಿ ಅಭಿನಯಿಸಿದ್ದೇವೆ, ನಾಳೆ ಬಿಡುಗಡೆ ಆಗ್ತಾ ಇದೆ, ಖಂಡಿತ ಥಿಯೇಟ್ರಿಗೆ ಬಂದು ನಾವು ಮಾಡಿರುವ ಕೆಲಸ ನಿಮಗೆ ತೃಪ್ತಿ ತಂದ್ರೆ ನಮ್ಮ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡಿ ಎಂದು ಕೈ ಮುಗಿದು ಕೇಳ್ಕೊಳ್ತಾ ಇದ್ದಾರೆ.
ಎಲ್ಲರೂ ಬಂದು ಸಿನಿಮಾ ನೋಡಿ, ಸ್ನೇಹಿತರೆಲ್ಲ ಬಂದು ಸಿನಿಮಾ ನೋಡಿ, ಎಲ್ಲರೂ ಕರ್ಕೊಂಡು ಬಂದು ಸಿನಿಮಾ ನೋಡಿ. ನಿಮ್ಮ ಕ್ಯಾಬ್ ಡ್ರೈವರ್ಸ್ಗಳು ಯಾರಿದ್ದೀರ ಮಿಸ್ ಮಾಡಲೇಬಾರ್ದು. ನಾಳೆ ಬೆಳಗ್ಗೆ ನಿಮ್ಮ ಆದರೆ ನಿಮ್ದೊಂದು ಗಾಡಿಗೆ ಸಾಧ್ಯ ಆದರೆ ಹಾಕ್ಕೊಳ್ಳಿ.
ಕಿರಣ್ ಅಂತ.
ಕಿರಣ್, ಈಗ ಇಬ್ರು ಯುವಕರೇನೋ ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ, ಅದು ಚಿತ್ರರಂಗದಲ್ಲಿ, ಅದು ತುಮಕೂರಿನ ಪ್ರತಿಭೆಗಳು. ಅವ್ರಿಗೇನು ಈ ಸಂದರ್ಭದಲ್ಲಿ ವಿಶ್ ಮಾಡಕ್ಕೆ ಇಷ್ಟಪಡ್ತಾರೆ?
ಏನೂ ಇಲ್ಲ, ಇವರು ಸ್ಟ್ರಗಲ್ ಪಟ್ಟು ಇದು ತುಂಬ ಸ್ಟ್ರಗಲಿಂದ ಬಂದಿರೋದು ಈ ಮೂವಿ. ಲಾಕ್ಡೌನ್ಗೆ ಮುಂಚೆ ಸ್ಟಾರ್ಟ್ ಮಾಡಿದ್ದು, ಅಲ್ಲಿಂದ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕೇನೋ ಇದು ಈಗ ಬರ್ತಾ ಇದೆ. ಒಳ್ಳೇದಾಗಲಿ. ನಮ್ಮ ತುಮಕೂರವರು, ನಮ್ಮ ಗುಬ್ಬಿ ವೀರಣ್ಣ ಅವರ ಮೊಮ್ಮಗ ಇವರು, ಬೆನಕ್ ಅವರು, ಯಶ್ ಅವರು, ನಮ್ಮ ತುಮಕೂರು ಸಿರಾಗೇಟ್ ಅವರು, ಇವರು ನಮ್ಮವರು. ಚೆನ್ನಾಗಿ ಮೂವಿ.
ಅವರ ಸಿನಿಮಾ ಜರ್ನಿ ಭಾಳ ಯಶಸ್ಸು ಕಾಣಲಿ ಅಂತೀರ?
ಹೌದು.
ಸ್ಟಾರ್ ಗಿರಿ ಇರೋ ಹೀರೋಗಳಾದ್ರೆ ಸ್ಟಾರ್ ಹೋಟೆಲ್ನಲ್ಲಿ ಕೂತು ಟಿವಿ ಮಂದಿ ಕರೆದು ಪ್ರಚಾರ ಮಾಡೋರು. ಆದರೆ ಈ ಹುಡುಗರನ್ನ ನಂಬಿ ಬಂಡವಾಳ ಹೂಡಿರುವ ನಿರ್ಮಾಪಕ ಕೂಡ ಆ ಲೆವೆಲ್ಗೆ ಪ್ರಚಾರ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಈ ನಾಯಕ ನಟರೇ ತಮ್ಮದೊಂದು ತಂಡ ಕಟ್ಟಿಕೊಂಡು ತಾವೇ ತಮ್ಮ ಚಿತ್ರದ ಪೋಸ್ಟರ್ ಅಂಟಿಸಿ ನಾವು ನಟಿಸಿರುವ ಸಿನಿಮಾ ನೋಡಿ ಪ್ರೋತ್ಸಾಹ ನೀಡಿ ಎಂದು ಕೇಳ್ತಾ ಇದ್ದಾರೆ.
ಶಿವರಾಜ್ ಶಿವರಾಜ್ ಮತ್ತು ಬೆನಕುಬ್ಬಿ ವೀರಣ್ಣ ಇವರಿಬ್ಬರು ಕೂಡ ಇದರಲ್ಲಿ ಮುಖ್ಯ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಇದು ಇಪ್ಪತ್ತೊಂದರಂದು ಬಿಡುಗಡೆ ಆಗ್ತಾ ಇದೆ. ಎಲ್ಲ ಜನಗಳಿಗೆ ಪ್ರೋತ್ಸಾಹಿಸಲಿ, ಯುವಕರು ಮುಂದೆ ಬರಲಿ ಅಂತ ಹಾರೈಸ್ತೀನಿ.
ಈ ಯುವಕರ ಕನಸು ನನಸು ಮಾಡುವ ತಾಕತ್ತಿರೋದು ಪ್ರೇಕ್ಷಕ ವರ್ಗಕ್ಕೆ. ಎಂತೆಂಥ ಕಲಾವಿದರಿಗೂ ಬದುಕು ಕೊಟ್ಟಿರುವ ಕರುನಾಡಿನ ಜನ ಈ ಶ್ರಮಜೀವಿಗಳ ಕೈ ಹಿಡಿಯುತ್ತಾರೆ ಅನ್ನೋ ನಂಬಿಕೆ ಕೂಡ ನನ್ನದು. ನಾವು ಕುಟುಂಬ ಸಮೇತರಾಗಿ ಸಿನಿಮಾ ನೋಡ್ತೇವೆ, ನೀವು ನೋಡಿ ಈ ಅದ್ಭುತ ಗುಣವುಳ್ಳ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ, ಮತ್ತಷ್ಟು ಅವಕಾಶಗಳು ಇವರಿಗೆ ಹುಡುಕಿಕೊಂಡು ಬರುವಂತೆ ಆಶೀರ್ವಾದ ಮಾಡಿ ಎಂದು ನಾನು ಇವ್ರ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ವೇಳೆ ಈ ನಾಯಕ ನಟರಿಬ್ರು ಏನು ಹೇಳಿದ್ರು ಅನ್ನೋದನ್ನ ನೀವು ಕೇಳಿಸ್ಕೊಂಡ್ಬಿಡಿ.
ಅಲ್ಲ, ಚಿತ್ರರಂಗಕ್ಕೆ ಇಬ್ಬರು ಹೊಸಬ್ರು, ಒಬ್ಬರು ಯಶು, ಇನ್ನೊಬ್ಬರು ಗುಬ್ಬಿ ವೀರಣ್ಣ ಮೊಮ್ಮಗ.
ಬೆನಕ.
ಹಾಂ, ನೀವಿಬ್ಬರು ಈಗ ಚಿತ್ರರಂಗಕ್ಕೆ ಇವಾಗ ನೋಡಿ ನಿಮ್ಮನ್ನು ನೋಡ್ತಾ ಇದ್ದೀನಿ, ಏನೆಲ್ಲ ಸಾಹಸ ಮಾಡ್ಬೋದು, ಸರ್ಕಸ್ ಮಾಡ್ಬೋದು. ಹಾಂ, ನಿಮ್ಮ ಚಿತ್ರ ನಿರೀಕ್ಷೆ ಮೊದಲ ದಿನ ನಾಳೆ ಬಿಡುಗಡೆ ಆಗೋಂಥದ್ದು. ಇವತ್ತು ಎಲ್ಲೆಲ್ಲಿ ಓಡಾಡಿದ್ರಿ, ನಿಮ್ಮ ನಿರೀಕ್ಷೆಗಳೇನಿತ್ತು, ಜನರ ರೆಸ್ಪಾನ್ಸ್ ಹೇಗಿತ್ತು? ಒಬ್ಬೊಬ್ಬರೇ ಮಾತಾಡ್ತಾ ಹೋಗಿ ಮಾತಾಡಿ ಬೆನಕ.
ಇವತ್ತು ಅಣ್ಣ ಕಾಲೇಜಸ್ ವಿಸಿಟ್ ಮಾಡಿದ್ವಿ. ಆ, ಬೆಳಗ್ಗೆ ಒಂದಷ್ಟು kannada ಸೇನೆ, kannada ರಕ್ಷಣಾ ವೇದಿಕೆ ಈ ಟೀಮ್ಗಳನ್ನೆಲ್ಲ ಭೇಟಿ ಮಾಡಿದ್ವಿ. ಅವ್ರಿಗೆ ನಮ್ಗೆ ಒಳ್ಳೆ ಸಪೋರ್ಟ್ ತೋರಿಸ್ತಾ ಇದ್ದಾರೆ, ಎಲ್ಲ ಒಂದು ರೆಸ್ಪಾನ್ಸ್ ಚೆನ್ನಾಗಿ ತೋರಿಸ್ತಾರೆ. ಟೀಸರ್ ಆಗಲೇ ಎಲ್ಲರಿಗೂ ರೀಚ್ ಆಗಿದೆ, ಆ ಟ್ರೈಲರ್ ಕೂಡ ಎಲ್ಲ ಮೆಚ್ಚಿದ್ದಾರೆ. ಆ ಹೋಗಿದ ತಕ್ಷಣ ಐಡೆಂಟಿಫೈ ಮಾಡಿ ಅವರನ್ನೇ ಮಾತಾಡಿಸಿ ನಮಗೆಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ. ಕಾಲೇಜಸ್ ಅಂತೂ ಚೆನ್ನಾಗಿ ಆಗ್ತಾ ಇದೆ ಅಣ್ಣ ಇವಾಗ ಪ್ರಮೋಷನ್ಸ್ ಬಂದ್ಬಿಟ್ಟು.
ಎಲ್ಲ ಈಗ ನಮಗೇನು ಅನಿಸ್ತಾ ಇದೆ ಅಂದರೆ, ನೀವಿಬ್ಬರು ನೋಡಿದರೆ ಈ ಸೈಕ್ಲಿಂಗ್ ಶುರು ಮಾಡಿದ್ರೆ ಚಿತ್ರರಂಗಕ್ಕೆ, ಆ ಸೈಕ್ಲ ಸೈಕಲ್ ಏನು ಜೋರಾಗಿ ಓಡ್ತಾ ಇದೆ ಅನಿಸ್ತಾ ಇದೆ.
ಸೈಕಲ್ ಜೋರಾಗಿ ಅನ್ನೋದ್ಕಿಂತ ಅಣ್ಣ ಸ್ಟಡಿಯಾಗಿ ಸ್ವಲ್ಪ ಓಡ್ತಾ ಇದೆ, ಅಲ್ಲಲ್ಲಲ್ಲೇ ಸ್ವಲ್ಪ ಅಡೆತಡೆಗಳಿದ್ದಾವೆ. ಬಟ್ ಖಂಡಿತ ಈಗ ನಾಳೆ ಒಂದು ಓಪನಿಂಗ್ಸ್ ನೋಡ್ಕೊಂಡು ಯಾವ ಥರ ರೆಸ್ಪಾನ್ಸ್ ಸಿಗುತ್ತೆ ಅಂತ, ಸೈಕಲ್ ಸ್ಪೀಡ್ ಆಗುತ್ತಾ ಸ್ಲೋ ಆಗುತ್ತಾ ಅಂತ ಒಂದು ಪ್ರಯ
ಅಲ್ಲ ಬೆನಕ ಅವ್ರೆ, ಹೆಂಗೆ ಗೊತ್ತಾ, ನಿಮ್ಗೆ ಚಿತ್ರರಂಗ ಹೊಸದು ಅಂದರೆ ಸಿನಿಮಾ ನಿಮಗೆ ಈಗ ಮೊದಲ ಸಿನಿಮಾ, ಬಟ್ ನಿಮಗೆ ಬ್ಯಾಕ್ಗ್ರೌಂಡು ಹಳೇದು, ಬಣ್ಣದ ಲೋಕ ನಿಮಗೆ ಹಳೇದು.
ಹೌದು ಹೌದು ಹೌದು.
ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ ನೀವು?
ನಾನು ಖಂಡಿತ ಖಂಡಿತ ಆಗಲಿ ಅಣ್ಣ, ಡೆಫಿನೆಟ್ಲಿ ನನ್ನ ಓನ್ ಟ್ಯಾಲೆಂಟ್ ಮೇಲೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ, ನಂಬ್ಕೊಂಡಿದ್ದೀನಿ. ಬ್ಯಾಕ್ಗ್ರೌಂಡು ಓಕೆ, ತಾತ ಅವ್ರ ಹೆಸರಿದೆ, ಅವ್ರ ಹೆಸ್ರಿಗೆ ಏನೂ ಡ್ಯಾಮೇಜ್ ಆಗದೇ ಇರೋ ಹಾಗೆ, ಏನು ತೊಂದರೆ ಮಾಡದೇ ಇರೋ ಹಾಗೆ ಕ್ಲೀನಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಒಂದು ಮನಸ್ಸಲ್ಲಿದೆ.
ನೀವು ಸಿನಿಮಾದಲ್ಲಿ ರಮೇಶ?
ಹೌದು ಅಣ್ಣ.
ಓಕೆ, ಹಾಗಾದರೆ ಬೆನಕ ಜೊತೆಗೆ ಯಶ್ರಾಜು, ಸುರೇಶ್,
ಹಾಂ.
ಹಾಂ ಅಣ್ಣ,
ಹಾಂ, ತುಮಕೂರಿನ ಹುಡುಗ, ಕಲ್ಪತರು ನಾಡಿನ ಹುಡುಗ, ಚಿತ್ರರಂಗಕ್ಕೆ ಕಲ್ಪತರು ನಾಡಿನ ಕೊಡುಗೆ ದೊಡ್ಡ ಮಟ್ಟದಲ್ಲಿದೆ. ನಾವು ನೋಡ್ದಂಗೆ ಈ ಸಿನಿಮಾ ಶುರು ಮಾಡಿದಾಗಿನಿಂದ ಇಲ್ಲಿ ತನಕಲೂ ಕೂಡ ಭಾಳ ಶ್ರಮ ಪಟ್ಟಿದ್ದೀರ. ನಿಮ್ಮ ಕನಸು ನಾಳೆ ಈಡೇರುವಂಥ ದಿನ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಖುಷಿ ಆಗುತ್ತೆ. ಏನಾದರೂ ಮಾಡ್ಬೇಕಂದ್ರೆ ಕಷ್ಟ ಪಡಲೇಬೇಕು. ಸೊ ನಮ್ಮ ಕೈಲಾದಷ್ಟು ನಾವು ಎಫರ್ಟ್ಸ್ ಹಾಕಿದ್ದೀವಿ. ಇವಾಗ ಏನಿದ್ರು ಜನಗಳ ಮುಂದೆ ಇಡುವಂಥ ಒಂದು ಸಮಯ. ಸೊ ಜನಗಳು ಅದನ್ನೆಲ್ಲ ನೋಡಿ ನಮ್ಮ ಕಷ್ಟಕ್ಕೆ ಅಥವಾ ನಮ್ಮ ಎಫರ್ಟ್ಸ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತಾರೋ ಗೊತ್ತಿಲ್ಲ, ಆದರೆ ಕೈ ಹಿಡಿತಿರೋ ನಂಬಿಕೆ ನಮಗಿದೆ. ನೀವು ಅವಾಗಲೇ ಹೇಳ್ದಂಗೆ ಸೈಕಲ್ ಹೊಡಿತಾ ಇದೀವಿ ಇವಾಗ. ಜನ ಸೈಕಲ್ ಬೇಡ, ಕಾರ್ ಕೊಡ್ತಾರೋ, ಬೈಕ್ ಕೊಡ್ತಾರೋ ಅಥವಾ ಸೈಕಲ್ನೇ ಕಿತ್ಕೊಂತಾರೋ ಗೊತ್ತಿಲ್ಲ. ದಯವಿಟ್ಟು ಕೇಳ್ಕೊಳ್ಳೋದೊಂದೇ, ನೀವೆಲ್ಲರೂ ಸಿನಿಮಾ ನೋಡಿ. ತುಮಕೂರವ್ರು ಆಗಿರೋದ್ರಿಂದ ತುಮಕೂರವ್ರು ಸ್ವಲ್ಪ ಹೆಚ್ಚಿನ ಪ್ರೀತಿ ತೋರಿಸಿ ಸಿನಿಮಾ ನೋಡಿ. ಹಾಗೆ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೀವೆಲ್ಲರೂ ಸಿನಿಮಾ ನೋಡಬೇಕು. ಸಿನಿಮಾ ನೋಡಿದ್ಮೇಲೆ ನೀವು ಮಾತಾಡಬೇಕು. ಅವಾಗ ಮಾತಾಡೋಕೆ ನಮಗೂ ಕೂಡ ಒಂದು ಖುಷಿ ಇರುತ್ತೆ.
ಅಲ್ಲ, ರಮೇಶ್ ಸುರೇಶ್ ಸಿನಿಮಾ ಒಂದು ಹಿಂಟ್ ಕೊಡೋದಾದರೆ ಪ್ರೇಕ್ಷಕರಿಗೆ ಏನು ಹೇಳ್ತೀರಿ?
ಹಾಂ, ಎಲ್ಲರೂ ಕೂತ್ಕೊಂಡು ನೋಡೋವಂಥ ಸಿನಿಮಾ, ಫ್ಯಾಮಿಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ ಇದು. ಸಿನಿಮಾದ ಮೇಜರ್ ಎಂಟ್. ಸೊ ಇಲ್ಲೇ ಅರ್ಥ ಆಗುತ್ತೆ ಎಲ್ಲ ಫ್ಲೇವರು ಸಿನಿಮಾದಲ್ಲಿದೆ ಅಂತ.
ಓಕೆ, ಇವತ್ತೆಲ್ಲ ನಿಮ್ಮ ಸಿನಿಮಾವನ್ನು ಪ್ರಚಾರ ಮಾಡೋವಂಥ ಎಲ್ಲ ಕೆಲಸಗಳು ಮಾಡ್ತಾಯಿದ್ರಿ.
ಖಂಡಿತ.
ಅಲ್ಲ, ಇದು ಆಶ್ಚರ್ಯ ಏನಂದರೆ ಇಬ್ಬರು ಹೀರೋಗಳಿದ್ದೀರಾ, ಇಬ್ಬರುಗಳು ನಿಮ್ಮ ಶ್ರಮ ನೋಡಿದರೆ ನಿಜವಾಗ್ಲೂ ನನಗೆ ಆಶ್ಚರ್ಯದ ಜೊತೆಗೆ ಎಲ್ಲ ಒಂದು ಕಡೆ ನಿಮ್ಮ ಶ್ರಮ ಸಾರ್ಥಕ ಆಗುತ್ತೆ ಅನ್ನಿಸ್ತಾ ಇದೆ ನಾಳೆ.
ಆ, ಅದು ಹೇಳಿಲ್ವ, ಜನಗಳು ನೋಡಿ ಡಿಸೈಡ್ ಮಾಡಿದಾಗ ಪರವಾಗಿಲ್ಲ ನಮ್ಮೂರು ಹುಡುಗರು ಒಂಚೂರು ಎಫರ್ಟ್ಸ್ ಹಾಕೋರೆ ಅನ್ನೋದೇನಾರ ಕಾಣಿಸಿದ್ರೆ ಅದಕ್ಕಿಂತ ಖುಷಿ ಖಂಡಿತವಾಗ್ಲೂ ಇನ್ನೇನು ಇಲ್ಲ.
ಏನಿಲ್ಲ ಸರ್, ಪ್ರಯತ್ನ ನಮ್ದು, ಫಲ ಭಗವಂತ.
ಭಗವಂತಂದು ಪ್ರೇಕ್ಷಕರದು.
ಭಗವಂತ ಇಲ್ಲಿ ನಮ್ಮ ಪ್ರೇಕ್ಷಕರು.
ಓಕೆ, ಬೇರೆ ಏನಾದರೂ ಹೇಳಕ್ಕೆ ಇಚ್ಛೆ ಪಡ್ತೀರಾ ಈ ಸಂದರ್ಭದಲ್ಲಿ? ನನಗೂ ಕೂಡ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಈ ಹುಡುಗರನ್ನ ನಾನು ಎಷ್ಟು ನೋಡಿದ್ದೆ, ಯಾಕಂದರೆ ಆರಂಭದಿಂದಲೂ ನೋಡ್ತಾ ಇದ್ದೆ ಆ ಹುಡುಗನಿಗೆ. ಏನೋ ಒಂದು ದೊಡ್ಡ ಕನಸು ಇಟ್ಕೊಂಡು ಬರೀ ಬಾಯಿ ಮಾತಲ್ಲಲ್ಲ, ಪ್ರಯತ್ನದಲ್ಲಿದ್ದಾನೆ. ಅದ್ರ ಜೊತೆಗೆ ಈಗ ಬೆನಕ ಇಬ್ಬರು ಸೇರಿದ್ದೀರ, ಜೋಡೆತ್ತುಗಳು ಇದ್ದಂಗೆ ಇದ್ದೀರಿ. ಈ ಜೋಡೆತ್ತುಗಳಿಗೆ ಜನರ ಆಶೀರ್ವಾದ ಬೇಕು.
ಹೌದು,
ಖಂಡಿತ ಬೇಕು.
ಇಂಡಸ್ಟ್ರಿನಲ್ಲಿ ಒಂದು ದೊಡ್ಡ ಕನಸು ಇಟ್ಕೊಂಡಿದ್ದೀರಾ, ಪ್ರಾಜೆಕ್ಟ್ಗಳು ಫ್ಯೂಚರು ನೆಕ್ಸ್ಟು
ಹೌದು ಹೌದು, ಖಂಡಿತ ಇದೆ. ಸೊ ಮಾಡಬೇಕು, ಮೊದಲನೇ ಹೆಜ್ಜೆ. ಆ, ಇಲ್ಲಿಂದ ಜನ ಹೆಂಗ್ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಬಟ್ ಆದರೆ ನಮ್ಮ ಪ್ರಯತ್ನ, ನಮಗೆ ಸಿಕ್ಕಿರೋ ಅವಕಾಶನ ನಮ್ಮ ತಂಡವಾಗಿ ಮಾತಾಡೋದಾದ್ರೆ ಎಲ್ಲರೂ ಸೇರಿ ಎಫರ್ಟ್ಸ್ ಹಾಕಿದ್ದೀವಿ. ಎಲ್ಲರದು ಈಕ್ವಲ್ ಇದೆ, ಎಲ್ಲರೂ ಕಷ್ಟಪಟ್ಟಿದ್ದೀವಿ. ಸೊ ಒಂದೊಳ್ಳೆ ಔಟ್ಪುಟ್ಗೋಸ್ಕರ ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇರೋದ್ರಿಂದ
ಎಲ್ಲ ನಿದ್ಗೆಟ್ಟಿದ್ದೀರ ಅನಿಸ್ತದೆ ನನಗೂ.
ಖಂಡಿತ ಖಂಡಿತ ಈ ಟೈಮಲ್ಲಿ ಎಷ್ಟು ನಿದ್ದೆಗೆಡ್ತೀವೋ ನಾಳೆ ದಿನ ಅಷ್ಟೇ ಚೆನ್ನಾಗಿ ನಿದ್ದೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ.
ಓಕೆ, ನಾಳೆ ಪ್ರೇಕ್ಷಕರ ನಿರೀಕ್ಷೆ ನೋಡಿ ನೆಮ್ಮದಿ ನಿದ್ದೆ ಮಾಡಬೇಕು.
ಖಂಡಿತ
ಹೌದು
ಆ ನೆಮ್ಮದಿನ ಕೊಡಿ ಅಂತ ಕೇಳ್ತಿದ್ದೀರಾ.
ಹೌದು.
ಖಂಡಿತ ಖಂಡಿತ.
ಆ ತಾಯಿ ತನ್ನ ಇಬ್ರು ಮಕ್ಕಳನ್ನ ನಿಮ್ಮ ಊರಿಗೆ ಕಳಿಸ್ತಾಳೆ.
ರಮೇಶ್ ಸುರೇಶು ಇವರೇ ರಮೇಶ್ ಸುರೇಶು.
ನೋಡ್ತಾ ನೋಡ್ತಾನೆ ತನು ಮನ ಸೇರಿ ಸಮ್ಮಿಶ್ರ ಸರ್ಕಾರ ರಚನೆ ಆಗೇ ಬಿಡ್ತು.